Hi friends, welcome to Wonders For You Kannada. Friends, ಈಗಿನ ಕಾಲದ ಮೊಬೈಲ್ ಚಾರ್ಜಿಂಗ್ ಟೆಕ್ನಾಲಜಿ ಹೇಗೆ ಇದೆ ಗೊತ್ತಾ? ಹಾಗೆ ಬಟ್ಟೆ ಸೋಪ್ನಿಂದ ಸ್ನಾನ ಮಾಡಿದರೆ ಏನಾಗುತ್ತೆ? ಹಾಗೆ ಇಲ್ಲೊಂದು ಕುಟುಂಬವಿದೆ. ಈ ಕುಟುಂಬದ ಸದಸ್ಯರ ಬರ್ತ್ಡೇ ಡೇಟ್ ಹಾಗೂ ಮದುವೆ ಡೇಟ್ ಒಂದೇ ರೀತಿ ಇದೆ. ವೆರಿ ಇಂಟ್ರೆಸ್ಟಿಂಗ್ ಅಲ್ವಾ? ಈ ರೀತಿ ಟಾಪ್ 6 ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿ ಇರ್ತದೆ, ಹಾಗಾಗಿ ವಿಡಿಯೋವನ್ನೇ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Fact number 1.
Friends, mobile technology ಹೇಗೆ ಇದೆ ಅಂದರೆ, ಮೊದಲು ಹ್ಯಾಂಡ್ಸೆಟ್ ಚಾರ್ಜ್ ಆಗಬೇಕು ಅಂದರೆ ಸ್ವಲ್ಪ ಸ್ಲೋ ಆಗ್ತಾ ಇತ್ತು. ಹಾಗೆ ಬ್ಯಾಟ್ರಿ ಬ್ಯಾಕಪ್ ಕೂಡ ಜಾಸ್ತಿ ಇರಲಿಲ್ಲ. ನೈಟ್ ಏನಾದರೂ ಚಾರ್ಜ್ ಹಾಕಿ ಮಲಗಿದ್ರೆ ಮೊಬೈಲ್ ಬ್ಯಾಟ್ರಿ ಕೂಡ ಪೂರ್ತಿಯಾಗಿ ಹಾಳಾಗ್ತಿತ್ತು. ಆದರೆ ಈಗ ಆಟೋ ಚಾರ್ಜಿಂಗ್ ಅಂದರೆ ಮೊಬೈಲ್ 100% ಚಾರ್ಜ್ ಆದ ಕೂಡಲೇ ಚಾರ್ಜ್ ಹಾಕಿದ್ರೂ ಕೂಡ ಅದು ಚಾರ್ಜಿಂಗನ್ನು ತೆಗೆದುಕೊಳ್ಳಲ್ಲ. ಹಾಗೆ ಬ್ಯಾಟ್ರಿ ಬ್ಯಾಕಪ್ ಕೂಡ ಜಾಸ್ತಿ ಇದೆ. ಈಗಿನ ಟೆಕ್ನಾಲಜಿಯಲ್ಲಿ ಮೊಬೈಲ್ ಅರ್ಧ ಗಂಟೆಗೆ ಚಾರ್ಜ್ ಆಗುತ್ತೆ. ನೈಟೆಲ್ಲ ಚಾರ್ಜ್ ಹಾಕುವ ಅವಶ್ಯಕತೆಯೇ ಇಲ್ಲ. ಮುಂದಿನ ಟೆಕ್ನಾಲಜಿಯಲ್ಲಿ ಕೆಲವು ಸೆಕೆಂಡ್ಗಳಲ್ಲಿ ಚಾರ್ಜ್ ಆಗುವ ತಂತ್ರಜ್ಞಾನ ಬಂದರೂ ಬರಬಹುದು. ಹಾಗಾದರೆ ನೆಕ್ಸ್ಟ್ ಫೀಚರ್ಸ್ ಮೊಬೈಲ್ನಲ್ಲಿ ಯಾವ ರೀತಿ ಟೆಕ್ನಾಲಜಿ ಬರಬಹುದು ಅನ್ನೋದನ್ನ ಕಾಮೆಂಟ್ನಲ್ಲಿ ತಿಳಿಸಿ.
Fact number 2. Friends, ನಮಗೆ ಗೊತ್ತಿರುವ ಹಾಗೆ ನಮ್ಮ ಸುತ್ತಮುತ್ತಲಿನಲ್ಲಿ ಸೇಮ್ ಬರ್ತ್ಡೇ ಡೇಟ್ ಇರುವವರು ತುಂಬ ಜನ ಇದ್ದಾರೆ. ಆದರೆ ಪಾಕಿಸ್ತಾನದ ಒಂದು ಫ್ಯಾಮಿಲಿಯಲ್ಲಿ ಎಲ್ಲ ಸದಸ್ಯರ ಬರ್ತ್ಡೇ ಒಂದೇ ದಿನ ಇದೆ. ಪಾಕಿಸ್ತಾನಕ್ಕೆ ಸೇರಿದ ಮಂಗಿಯಾನ್ ಕುಟುಂಬದಲ್ಲಿ 9 ಮಂದಿ ಇದ್ದಾರೆ. ಆ 9 ಮಂದಿ ಹುಟ್ಟಿದ ದಿನ ಆಗಸ್ಟ್ 1. ಅದೇ ಫ್ಯಾಮಿಲಿಯಲ್ಲಿನ ತಂದೆ ತಾಯಿ, 7 ಜನ ಮಕ್ಕಳು, ಎಲ್ಲರ ಬರ್ತ್ಡೇ ಡೇಟ್ ಒಂದೇ ದಿನ. ಬಹುಶಃ ರೆಕಾರ್ಡ್ ಮಾಡಲು ಆಗಸ್ಟ್ 1ಗೆ ಆಪರೇಷನ್ ಮಾಡಿದ್ದಾರೆ ಅನಿಸುತ್ತದೆ. ಆದರೆ 7 ಮಂದಿ ಮಕ್ಕಳು ಕೂಡ ಯಾರೂ ಆಪರೇಷನ್ ಇಲ್ಲದೆ ನಾರ್ಮಲ್ ಡೆಲಿವರಿ ಮೂಲಕ ಜನಿಸಿದ್ದಾರೆ. ಆದರೆ ಆ ಪೇರೆಂಟ್ಸ್ ಕೂಡ ಆ ಮಕ್ಕಳು ಅದೇ ದಿನ ಹುಟ್ಟಬೇಕೆಂದು ಪ್ಲಾನಿಂಗ್ ಕೂಡ ಮಾಡಿರಲಿಲ್ಲ. ಇದು ದೇವರು ನೀಡಿದ ಉಡುಗೊರೆ ಎಂದು ಭಾವಿಸಿದ್ದಾರೆ. ಇದು ಮಾತ್ರವಲ್ಲ, ಈ ಫ್ಯಾಮಿಲಿಯಲ್ಲಿನ ಆ ಪೇರೆಂಟ್ಸ್ ಮದುವೆಯಾದ ದಿನ ಕೂಡ ಆಗಸ್ಟ್ 1. ಎಲ್ಲರೂ ಕೂಡ ಒಂದೇ ದಿನ ಜನಿಸಿದ್ದರಿಂದ most family member born on the same day ಎಂದು ಈ ಫ್ಯಾಮಿಲಿಗೆ ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ ಕೂಡ ದೊರಕಿದೆ.
Fact number 3. ಪ್ರಾಚೀನ ರೋಮನ್ ಸಾಮ್ರಾಜ್ಯದಲ್ಲಿ ಎಂತೆಂಥ ಶಿಲ್ಪಿಗಳು ಇದ್ರು ಅಂದ್ರೆ ಅವರ ಟ್ಯಾಲೆಂಟ್ ಬೇರೆ ರೀತಿ ಇತ್ತು. ಅವರು ಅಲ್ಲಿನ ರಾಜ ಹಾಗೂ ಬೇರೆಯವರ ಶಿಲೆಯನ್ನ ಕೆತ್ತಬೇಕಾದರೆ ಅವರ ಬಾಡಿ ಹಾಗೂ ತಲೆಯನ್ನ ಬೇರೆ ರೀತಿಯ ವಿನ್ಯಾಸದಲ್ಲಿ ಕೆತ್ತುತ್ತಿದ್ರು. ಅದರ ಶಿಲೆಗೆ ಬೇರೊಂದು ತಲೆಯನ್ನ ಹಾಕಿದ್ರು ಕೂಡ ಅದಕ್ಕೆ ಮ್ಯಾಚ್ ಆಗ್ತಿತ್ತು. ಈ ರೀತಿ ಯಾಕೆ ಮಾಡ್ತಿದ್ರು ಅಂದ್ರೆ ಅಲ್ಲಿನ ರಾಜ ಹಾಗೂ ಅಲ್ಲಿನ ವ್ಯಕ್ತಿ ಅಂದ್ರೆ ಇಂಪಾರ್ಟೆಂಟ್ ವ್ಯಕ್ತಿ ಯಾರಾದ್ರೂ ಸತ್ತು ಹೋದ್ರೆ ಆ ಜಾಗಕ್ಕೆ ಇನ್ನೊಬ್ಬ ಬರ್ತಾ ಇದ್ದ. ಇದರಿಂದ ಪೂರ್ತಿ ಶಿಲೆಯನ್ನ ಕೆತ್ತಬೇಕಾಗಿದ್ದು ಬಹಳ ಸಮಯ ಹಿಡಿಯುತ್ತಿತ್ತು. ಹಾಗಾಗಿ ಅವರು ಈ ರೀತಿ ಅಂದ್ರೆ ಅವರ ತಲೆಯ ಶಿಲೆಯನ್ನ ಮಾತ್ರ ಕೆತ್ತಿ ಆ ದೇಹದ ಭಾಗಕ್ಕೆ ಇಡುತ್ತಿದ್ರು. ಇದರಿಂದ ಆ ಶಿಲ್ಪಿಗಳಿಗೆ ಪೂರ್ತಿ ಶಿಲೆಯನ್ನ ಕೆತ್ತುವ ಪ್ರಯಾಸ ಕೂಡ ತಪ್ಪುತ್ತಿತ್ತು.
Fact number 4.
Friends, ನೀವು ಹೋಟೆಲ್ಗಳಲ್ಲಿ ಹಾಗೂ ರೆಸ್ಟೋರೆಂಟ್ಗಳಲ್ಲಿ ಅಥವಾ ಮಾಲ್ಗಳಲ್ಲಿ ನೀವು ಲಿಫ್ಟ್ನಲ್ಲಿ ಹೋಗುವಾಗ ಅನೇಕ ಬಟನ್ಗಳಿರುವುದನ್ನು ಗಮನಿಸಿರ್ತೀರ. ಆದರೆ ಈ ಬಟನ್ಗಳು ಅರ್ಥವಿಲ್ಲದ ರೀತಿಯಲ್ಲಿ ಇರುತ್ತದೆ. ಇದರ ಬಗ್ಗೆ ತಿಳಿದುಕೊಳ್ಬೇಕು ಅಂತ ಪ್ರಶ್ನೆ ಕೂಡ ಇರುತ್ತೆ. ಇದು ಯಾಕೆ ಅಂದರೆ ಲಿಫ್ಟ್ನಲ್ಲಿ ಪ್ರಯಾಣಿಸುವಾಗ ಕೆಲವರು ಹುಚ್ಚುಚ್ಚಾಗಿ ಲಿಫ್ಟ್ನಲ್ಲಿ ಆಟವಾಡ್ತಾರೆ ಮತ್ತು ಬಟನ್ಗಳನ್ನು ಸುಮ್ಮನೆ ಪ್ರೆಸ್ ಮಾಡ್ತಾರೆ. ಇದರಿಂದ ತೊಂದರೆ ಆಗಬಹುದು ಹಾಗೂ ಲಿಫ್ಟ್ ನಿರ್ಮಿಸಿದ ಓನರ್ಗೆ ಸಾವಿರಾರು ರೂಪಾಯಿ ಬರೀ ರಿಪೇರಿಗೆ ಲಾಸ್ ಕೂಡ ಆಗುತ್ತೆ. ಇದನ್ನು ನಿಯಂತ್ರಿಸಲು ಈ ಎಕ್ಸ್ಟರ್ನಲ್ ಬಟನ್ಗಳನ್ನು ಹಾಕಿರ್ತಾರೆ. ಆದರೆ ಇವು ವರ್ಕ್ ಆಗಲ್ಲ, ಡಮ್ಮಿ ಬಟನ್ಸ್. ಇದನ್ನು ಹೊರತುಪಡಿಸಿ ನಂಬರ್ ಬಟನ್ಸ್ಗಳು ಮಾತ್ರ ವರ್ಕ್ ಆಗುತ್ತೆ. ಇದರಿಂದ ಕೆಲವರು ಈ ಬಟನ್ಸ್ಗಳನ್ನು ಪ್ರೆಸ್ ಮಾಡ್ತಾರೆ, ಅಕಸ್ಮಾತ್ ಪ್ರೆಸ್ ಮಾಡಿದ್ರು ವರ್ಕ್ ಆಗಲ್ಲ, ಅದನ್ನು ಮೊದಲೇ ಡಿಸ್ಕನೆಕ್ಟ್ ಮಾಡಿರ್ತಾರೆ.
Fact number 5.
Friends, ನಮ್ಮಲ್ಲಿ ನಾನಾ ವಿಧದ ಟೀ ಕಾಫಿ ಉಂಟು. ಅವುಗಳ ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸವಿದಿದ್ದೇವೆ, ಹಾಗೆ ಕೇಳಿದ್ದೇವೆ. ಅದೇ ರೀತಿ ನಮ್ಮಲ್ಲೂ ಕೂಡ ಟೀ ಕಾಫಿಗೆ ಮಾಸು ಹೋಗುವವರು ಇದ್ದಾರೆ. ದಿನಕ್ಕೆ 3ರಿಂದ 4-5 ಬಾರಿ ಟೀಯನ್ನು ಕುಡಿಯುವವರನ್ನ ನಾವು ನೋಡಿದ್ದೇವೆ. ಆದರೆ ಚೀನಾದಲ್ಲಿ ಪಾಂಡಾದ ಮೂತ್ರದಿಂದ ಟೀ ಮಾಡ್ತಾರೆ ಅಂದರೆ ಆಶ್ಚರ್ಯವಾಗುತ್ತದೆ. ಹಾಗೆ ವಿಶ್ವದಲ್ಲೇ ಅತ್ಯಂತ ಹೆಚ್ಚು ಬೆಲೆಯ ಟೀ ಇದಾಗಿದೆ. ಯಾಕಂದರೆ ಪಾಂಡಾಗಳು ಅತಿ ಹೆಚ್ಚು ಕಬ್ಬನ್ನು ಸೇವಿಸುವುದರಿಂದ ಇವುಗಳ ಮಲವಿಸರ್ಜನೆಯಲ್ಲಿ ಅತಿ ಹೆಚ್ಚು ರೋಗ ನಿರೋಧಕ ಶಕ್ತಿ ಅಂಶಗಳು ಹಾಗೂ ಪೋಷಕಾಂಶಗಳು ಹಾಗೂ ಕ್ಯಾನ್ಸರ್ ನಿವಾರಕ ಅಂಶ ಕೂಡ ಇರುತ್ತದೆ. ಆದ್ದರಿಂದಲೇ ಪಾಂಡಾದ ಮೂತ್ರದಿಂದ ತಯಾರಾದ ಟೀಯನ್ನ ಕುಡಿಯುತ್ತಾರೆ. ಇದರ ಬೆಲೆ ಒಂದು ಪ್ಯಾಕ್ಗೆ 2.5 ಲಕ್ಷ ರೂಪಾಯಿ. ಇದರ ಒಂದು ಕಪ್ ಚಹಾದ ಬೆಲೆ ಸುಮಾರು 200 ರೂಪಾಯಿಗಳು. ಅಧಿಕ ರಕ್ತದೊತ್ತಡ, ಆಸಿಡಿಟಿ ಇರುವವರಿಗೆ ಇದು ಒಳ್ಳೆಯ ಔಷಧಿ ಕೂಡ. ಹಾಗೆ ಇದರಲ್ಲೂ ಕೂಡ ನಾನಾ ರೀತಿಯ ಫ್ಲೇವರ್ಸ್ಗಳು ಉಂಟು.
Fact number 6.
Friends, ಬಟ್ಟೆ ಸೋಪ್ನಿಂದ ಸ್ನಾನ ಮಾಡಿದರೆ ಏನಾಗುತ್ತೆ ಅಂತ ಹಲವರಿಗೆ ಹಲವು ರೀತಿಯ ಪ್ರಶ್ನೆಗಳು ಕೂಡ ಮೂಡಿರುತ್ತೆ. ಬಟ್ಟೆ ಸೋಪ್ನಿಂದ ಕೇವಲ ಒಂದೆರಡು ಬಾರಿ ಮಾತ್ರ ಸ್ನಾನ ಮಾಡಿದರೆ ಏನೂ ಆಗಲ್ಲ. ಆದರೆ ಆ ಸೋಪನ್ನು ಪ್ರತಿನಿತ್ಯ ಬಳಸೋದ್ರಿಂದ ಸ್ಕಿನ್ ಇನ್ಫೆಕ್ಷನ್, ಸ್ಕಿನ್ ತುರಿಕೆ ಆಗುತ್ತದೆ. ಯಾಕಂದರೆ ಬಟ್ಟೆ ಸೋಪ್ನಲ್ಲಿ ಕೆಲವು ಕೆಮಿಕಲ್ ಇರುತ್ತದೆ, ಹಾಗೆ ಹಾರ್ಡ್ನೆಸ್ ಕೂಡ ಇರುತ್ತದೆ. ಇದು ದೇಹದ ಚರ್ಮಕ್ಕೆ ಒಗ್ಗುವುದಿಲ್ಲ. ಇದರಿಂದ ಸ್ಕಿನ್ ಸುಟ್ಟ ರೀತಿಯಲ್ಲಿ ಕಾಣುತ್ತದೆ. ಹಾಗೆ ಈ ಸೋಪನ್ನು ಸ್ಕಿನ್ ಸ್ಮೂತ್ ಇರುವ ಭಾಗಕ್ಕೆ ಹೆಚ್ಚು ಬಳಸಿದರೆ ಬೇಗನೆ ಇನ್ಫೆಕ್ಷನ್ ಆಗುವ ಸಾಧ್ಯತೆ ಇದೆ. ಹಾಗೆ ರ್ಯಾಷಸ್ ಆಗುವ ಸಾಧ್ಯತೆ ಕೂಡ ಉಂಟು. ಆದ್ದರಿಂದ ಬಟ್ಟೆ ಸೋಪ್ ಮೈ ಚರ್ಮಕ್ಕೆ ಸೂಕ್ತವಲ್ಲ.
ಓಕೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಿಮಗೆ ಯಾವ ಟಾಪಿಕ್ ಇಷ್ಟ ಆಯಿತು ಅನ್ನೋದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ವಿಡಿಯೋಸ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.